Vijaya TV ಮುಖ್ಯಸ್ಥ ತ್ರಿಮೂರ್ತಿ ಬೆನಕನಹಳ್ಳಿ ಮೇಲೆ ಅಫಜಲ್ಪುರ್ CDPO ಪ್ರವೀಣ್ ಕುಮಾರ್ನಿಂದ ಕಾರು ತಡೆದು ಹಲ್ಲೆಗೆ ಯತ್ನ.
ನಾನು ತ್ರಿಮೂರ್ತಿ ಬೆನಕನಹಳ್ಳಿ ಅಂತ ಹೇಳಿ, ನನಗೆ ಅಫಜಲ್ಪುರ್ CDPO ಅವರು ಬಾಸ್ಗಿ ಕ್ರಾಸ್ ಹತ್ರ ನನ್ನ ಕಾರಿಗೆ ಅಡ್ಡ ಹಾಕಿ ನನಗೆ ಬೆದರಿಕೆ ಹಾಕಿದರು. ಮತ್ತಿದರ ಈಗ ಈಗಾಗಲೇ ಒಂದು ನಾಲ್ಕು ದಿನದ ಮುಂಚೆ ನನಗೆ ವಾಟ್ಸಪ್ಪಲ್ಲಿ ವಾರ್ನಿಂಗ್ ಕೂಡ ಮಾಡಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಏನು ಸುದ್ದಿ ಮಾಡ್ತಾ ಇದ್ದೀವಲ್ಲ, ಅದನ್ನು ತಾಳಲಾರದಾಗ ತಾಳಲಾರ್ದೇನೆ ನನಗೆ ಅಟ್ಯಾಕ್ ಮಾಡೋದು, ನಮ್ಮ ಹತ್ರ ಹುಡುಗರು ಇದ್ದಾವೆ, ನಿನ್ ಚೆನ್ನಾಗಿರಲ್ಲ ನೋಡು, ಸುಮ್ಮನೆ ಸೀದಾ ಚಂದ ಇದ್ರೆ ಚಲೋ ನೋಡು ಅಂತಾರ. CDPO ಸಾಹೇಬ್ರೇ, ನೀವು ನನಗೆ ಕೊಲೆ ಮಾಡಿದ್ರು ಕೂಡ ನಾನು ಹೆದರೋದಿಲ್ಲ. ನಿಮ್ಮ ಭ್ರಷ್ಟಾಚಾರ ಎಳೆ ಎಳೆಯಾಗಿ ಹೊರಗೆ ತೆಗಿತೀನಿ. ಪ್ರತಿ ಗ್ರಾಮಕ್ಕೂ ಭೇಟಿ ಕೊಡ್ತೀನಿ. ನನ್ನ ಮೇಲೆ ಏನು ನೀವು ಹಲ್ಲೆ ಮಾಡ್ತೀರಾ ಮಾಡ್ರಿ, ನನಗೆ ಧಮಕಿ ಹಾಕ್ತೀರಾ ಹಾಕ್ರಿ. ನಿಮ್ಮ ಮ್ಯಾಲ ಕಾನೂನು ಪ್ರಕಾರ ಯಾವ ರೀತಿ ಕ್ರಮ ತಗೋಬೇಕು ಆ ರೀತಿ ಕ್ರಮ ತಗೊಂಡೇ ತಗೋತದೆ. ಕಾನೂನು ಯಾರಪ್ಪನ ಮನೆ ಸ್ವತ್ತಲ್ಲ. ಕಾನೂನಿನಲ್ಲಿ ಎಲ್ಲರೂ ಒಂದೇ. ನೀವು ನಮ್ಮ ಕಾರ್ ಅಡ್ಡಗಟ್ಟೋದು, ನನಗೆ ಧಮಕಿ ಹಾಕೋದು, ವಾರ್ನಿಂಗ್ ಮಾಡೋದು ಇದೆಲ್ಲ ಸರಿಯಲ್ಲ. ಪ್ರವೀಣ್ ಕುಮಾರ್ ಅವರೇ, ನಿಮ್ಮಂತ ದೊಡ್ಡ ಬೆದರಿಕೆಗೆ ಹೆದರೋ ತ್ರಿಮೂರ್ತಿ ಬೆನಕನಹಳ್ಳಿ ಅಲ್ಲ ನಾನು. ಇವತ್ತಿನ ಹಿಡಿದು ಪ್ರತಿ ಗ್ರಾಮಗಳಿಗೆ ಭೇಟಿ ನೀಡ್ತೀನಿ. ನಿಮ್ಮ ಅಂಗನವಾಡಿ ಟೀಚರ್ಗಳು ಯಾವ್ಯಾವ ಗ್ರಾಮದಲ್ಲಿ ಪ್ರತಿ ಮನೆ ಮನೆಗೂ ಹೋಗ್ತೀನಿ, ಭೇಟಿ ನೀಡ್ತೀನಿ. ಎಲ್ಲೆಲ್ಲಿ ಮಾಲ್ ಹೆಂಗೆ ಕೊಟ್ಟಿದ್ದಾರೆ ಅಂತೇಳಿ. ನಿಮ್ಮ ಅಂಗನವಾಡಿ ಟೀಚರ್ಗಳು ಹೇಳಿರುವ ಬೇಸ್ ಮೇಲೆ ನಾವು ಸುದ್ದಿ ಮಾಡಿದ್ದೀವಿ. ನಾವು ಯಾರ ಹತ್ರನೂ ಒಂದ್ ರೂಪಾಯಿನೂ ತಗೊಂಡಿಲ್ಲ, ಒಂದ್ ರೂಪಾಯಿನೂ ಕೇಳಿಲ್ಲ. ಅದು ನಿಮ್ಮ ಅಂಗನವಾಡಿ ಟೀಚರ್ ಹೇಳಿದಾರೆ, ಸರ್ ಮಾಲ್ ಕಡಿಮೆ ಬರ್ತಂತೇಳಿ. ಆಮೇಲೆ ಇನ್ನೊಂದು, ಹೆಸರು ಕಾಳು ಎಕ್ಸ್ಪೈರ್ ಮತ್ತು ಮ್ಯಾನುಫ್ಯಾಕ್ಚರ್ ಡೇಟ್ ಎರಡು ಹಾಕಿದ್ರೆ ಅದ್ರ ಮೇಲೆ. ಅದನ್ನ ಎಕ್ಸ್ಪೈರ್ ಆಗಲ್ಲ ಅಂತೇಳಿ ಯಾರೋ ಒಬ್ರು ನಿನ್ ನಿಂತು ಹೇಳ್ತಾರೆ ಸ್ಟ್ರೈಕ್ ಅಲ್ಲಿ, ಅದ್ರ ಮೇಲೆ ಹಾಕ್ಯಾರ. ಅಣ್ಣ ನೋಡ್ ಪೈಲ, ನೀವೆಲ್ಲ ಏನೇನು ಮಾಡಿದ್ದೀರ ಅನ್ನೋದೆಲ್ಲ ಎಳೆ ಎಳೆಯಾಗಿ ತೆಗಿತೀನಿ. ನೀವೆಲ್ಲ ತಾಲೂಕದಾಗ ಎಷ್ಟು ಅಂಗನವಾಡಿಗಳಿಗೆ ಮಾಲ್ ಹಂಚಿಕೆ ಮಾಡ್ರಿ ಇದಕ್ಕಿಂತ ಮುಂಚೆ ನಿಮ್ದೆಲ್ಲ ಗೊತ್ತಿದೆ ನನಗೆ. ನೀವು ಎಷ್ಟು ಟೋಟಲಿ ಮುನ್ನೂರ ಹದಿನಾಲ್ಕೇನೋ ಅಂಗನವಾಡಿ ಇರ್ಬೇಕು ಅಫಜಲ್ಪುರ ತಾಲೂಕಿನಲ್ಲಿ. ಪ್ರತಿ ಊರಿಗೂ ಭೇಟಿ ಕೊಡ್ತೀನಿ, ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟು, ಪ್ರತಿ ಓಣಿಗೂ ಭೇಟಿ ಕೊಟ್ಟು ಈ ಅಂಗನವಾಡಿ ಟೀಚರ್ಗಳು ಏನು ಬಡವರಿಗೆ ಸೇರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವ ರೀತಿ ಕೊಡ್ತಾ ಇದ್ದಾರೆ ಅಂತ ನಿಮ್ಮ ಮುಂದೆ ತರ್ತೀನಿ. ಆಮೇಲೆ ಇನ್ನೊಂದು, ನಾನು ಇವತ್ತು Afzalpur P S I P S I ಸಾಹೇಬರಿಗೆ ಮಾತನಾಡಿದೆ. ನನ್ನ ಮೇಲೆ ಹೆಂಗಿನ ಅಫಜಲ್ಪುರ CDPO ಅವರು ಹಲ್ಲೆಗೆ ಯತ್ನ ಮಾಡ್ತಾ ಇದ್ದಾರೆ. ನನಗೆ ಕಾನೂನು ಕ್ರಮ ಯಾವ ರೀತಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀರಿ ನೋಡ್ರಿ ಸಾಹೇಬ್ರ ಅಂದೆ ನಾನು. ಆಯ್ತು ಬರ್ರಿ ಬರ್ರಿ ಅಂತ ಹೇಳಿದ್ದಾರೆ ಅವರು. ನಾನು ಇವತ್ತು ಅಫಜಲ್ಪುರಕ್ಕೆ ಹೋಗ್ತಾ ಇದ್ದೀನಿ. ಇಂಥ ಪ್ರವೀಣ್ ಕುಮಾರ್ ಅವರ ದೊಡ್ಡ ಬೆದರಿಕೆಗೆಲ್ಲ ಹೆದರೋನಲ್ಲ ನಾನು. ನೀವು ಸುಮಾರು ಸುಮಾರು ಭ್ರಷ್ಟಾಚಾರಗಳನ್ನು ಮಾಡಿದ್ದೀರಿ, ಗೊತ್ತಿದೆ. ಆ ಮೊನ್ನೆ ನಾನು ಸುದ್ದಿ ಮಾಡಿದ ತಕ್ಷಣ ನಿಮ್ಮ ಅಂಗನವಾಡಿ ಟೀಚರ್ಗಳೇ ನನಗೆ ಹೇಳಿದ್ದಾರೆ, ನೀವು ಅವರನ್ನೇ ಎತ್ತಿ ಕಟ್ಟಿ ಎಲ್ಲಾ ಯೂಟ್ಯೂಬ್ ಚಾನಲ್ಗಳು ಪರ್ಮಿಷನ್ ಇಲ್ಲ ಅಂತ ಹೇಳ್ತೀರಿ. ಯಾರು ಪರ್ಮಿಷನ್ ಇರ್ಲಾರ್ದೆ ನ್ಯೂಸ್ ಚಾನೆಲ್ ನಡೆಸಲ್ಲ ರೀ.
ಎಲ್ಲರದು ಒಂದೊಂದು ಪತ್ರಿಕೆ ಇವೆ, ಪತ್ರಿಕೆ ಇವೆ, ಸರ್ಕಾರದಿಂದ ಪರ್ಮಿಷನ್ ಕೊಟ್ಟಿರುವ ಪತ್ರಿಕೆ ಇವೆ. ಆ ಪತ್ರಿಕೆಯಿಂದ ಸೋಷಿಯಲ್ ಮೀಡಿಯಾ ಮಾಡ್ಕೊಂಡಿರ್ತಾರೆ. ಇದು ತಮ್ಮ ಗಮನದಲ್ಲಿ ಇರಲಿ. ಗಮನದಲ್ಲಿ ಇರ್ಲಾರ್ದನೆ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ನಾನಲ್ಲ, ಸಾರ್ವಜನಿಕರು ಯಾರು ಕೂಡ ಅಂಗನವಾಡಿಗಳಿಗೆ ವಿಸಿಟ್ ಮಾಡ್ಬೋದು. ಅಂಗನವಾಡಿಗಳಿಗೆ ವಿಸಿಟ್ ಮಾಡ್ಲಿಕ್ಕೆ ಪರ್ಮಿಷನ್ ಬೇಕಂತ ಏನಿಲ್ಲ, ಎಲ್ಲಾದ್ರೂ ರೈಟಿಂಗ್ ನಲ್ಲಿ ಕೊಡ್ರಿ. ಅಂಗನವಾಡಿಗಳಿಗೆ ವಿಸಿಟ್ ನಮ್ಮ ಅಧಿಕಾರಿಗಳೇ ಮಾಡ್ಬೇಕು. ಯಾಕೆ ನೀವು ಭ್ರಷ್ಟರು ಹೋಗಿನೇ ಹೋಗಿ ವಿಸಿಟ್ ಮಾಡ್ತೀರಿ? ಭ್ರಷ್ಟಾಚಾರ ಮಾಡೋದು ನೀವೇ, ನೀವೇ ಹೋಗಿ ವಿಸಿಟ್ ಮಾಡ್ತೀರಿ. ನನ್ನ ಮೇಲೆ ಸುಮಾರು ಆರೋಪ ಮಾಡ್ತೀರಿ. ಏನಾದ್ರೂ ಎವಿಡೆನ್ಸ್ ಇದ್ರೆ ಕೊಡ್ರಿ. ಅಂಗನವಾಡಿ ಟೀಚರ್ಗಳು ಏನೇ ಸ್ಟ್ರೈಕ್ ಮಾಡಿರಲ್ಲ. ನಾನು ಏನಾದ್ರೂ ನಿಮ್ಗೆ ದುಡ್ಡಿಗೆ ದುಡ್ಡಿಗೆ ಆವೇಶ ಕೊಟ್ಟಿದ್ದೀನಿ ಅಂದ್ರೆ ಏನಾದ್ರೂ ವಿಡಿಯೋ ಇರ್ಬೇಕು, ಆಡಿಯೋ ಇರ್ಬೇಕು, ಏನಾದ್ರೂ ಮೆಸೇಜ್ ಇರ್ಬೇಕು. ಸುಮ್ ಸುಮ್ಕೆ ಆರೋಪ ಮಾಡ್ತೀರಾ? ಇವೆಲ್ಲ ಆರೋಪಗೆಲ್ಲ ಹೆದರ ತ್ರಿಮೂರ್ತಿ ಬೆನಕನಹಳ್ಳಿ ಅಲ್ರಿ ನಾನು. ಇದಕ್ಕೆಲ್ಲ ಅತಿ ಶೀಘ್ರದಲ್ಲಿ ಉತ್ತರ ಕೊಡುತ್ತೇನೆ. ಪ್ರತಿ ಊರಿಗೂ ಭೇಟಿ ನೀಡುತ್ತೇನೆ. ಈ ಅಂಗನವಾಡಿ ಟೀಚರ್ಗಳಾಗಿರ್ಬೋದು, C D P Praveen Kumar ಆಗಿರ್ಬೋದು, ಈ ಅಂಗನವಾಡಿ ಟೀಚರ್ಗಳು ಹೆಂಗ್ ಮಾಡ್ತಾರಂದ್ರೆ ಬಡವರಿಗೆ ಸೇರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವ ಊರಲ್ಲಿ ಯಾವ ಓಣಿಯಲ್ಲೂ ಕೂಡ ಕರೆಕ್ಟ್ ಆಗಿ ಕೊಡೋದಿಲ್ಲ ಅವರು. ಅವತ್ತು ನಾನು ಅಂಗನವಾಡಿಗೆ ಹೋಗಿದ್ದೆ, ಮಕ್ಳು ಇರ್ತಾರ, ಮಾಡ್ತಾರ ಬರ್ತಾರ ಅಂತ ಹೇಳ್ತೀರಿ. ಆ ಎರಡು ಗಂಟೆ ಮೂವತ್ತು ನಿಮಿಷದಲ್ಲಿ ಅಂಗನವಾಡಿಯಲ್ಲಿ ಅಂಗನವಾಡಿ ಟೀಚರೇ ಇಲ್ಲ, ಅಂಗನವಾಡಿಯಲ್ಲಿ ಒಬ್ರು ಮಕ್ಕಳಿಲ್ಲ. ಸುಮ್ನೆ ಆರೋಪ ಮಾಡ್ತೀರಾ? ಅಂಗನವಾಡಿಗೆ ಬಂದ್ರಂತ ಬೂಟ್ ಹಾಕೊಂಡ್ರಂತ. ನಾ ಬೂಟ್ ಹಾಕೊಂಡು ಒಳಗ್ ಬಂದಿದ್ದು ನಾನು ಮೊಬೈಲ್ದಾಗ ವಿಡಿಯೋ ನೋಡ್ರಿ. ದುಡ್ಡು ಕೇಳ್ತಾರೆ, ದುಡ್ಡು ಕೇಳಿದ ನಿಮ್ಮಲ್ಲಿ ಏನಾದ್ರು ಆಧಾರ ಇದೆನಾ? ನಿಮ್ಮ C D P O Praveen Kumar ಅವರೇ, ಪ್ರವೀಣ್ ಕುಮಾರ್ ಅವರು ನನ್ನ ಮೇಲೆ ಅಟ್ಯಾಕ್ ಮಾಡಕ್ ಭಾಷೆ ಕ್ಲಾಸಿನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅವರು. ಯಾಕೆ ಅಟ್ಯಾಕ್ ಮಾಡಿದ್ರು ಅವರು? ಭ್ರಷ್ಟಾಚಾರ ಮಾಡ್ಯಾರ ಅವರು. ಭ್ರಷ್ಟಾಚಾರ ಮಾಡಿ ಬಂದ್ಕಿ ನಮ್ಗೆ ಅಟ್ಯಾಕ್ ಮಾಡಿ ಅನ್ಸಕ್ ನೋಡ್ತೀರಾ? ಇದಕ್ಕೆ ಎಲ್ಲ ಅಲ್ಲಿನ ತಾಲೂಕಿನ ಶಾಸಕರು ಗಮನ ಕೊಡಬೇಕು. ಪತ್ರಕರ್ತರ ಮೇಲೆ ಹಲ್ಲೆಗೆ ಯತ್ನ ಮಾಡ್ಲಿಕ್ಕ ಪ್ರಯತ್ನ ಮಾಡ್ತಾರಂದ್ರೆ ಇಂಥ ಸಿ ಡಿ ಪಿಗಳು ನಮ್ಮ ತಾಲೂಕಿನಲ್ಲಿ ಅದಾರಂದ್ರ ಇದು ಬಹಳ ಕೆಟ್ಟ ಸಂಗತಿ ಅನಿಸ್ತದ. ನಾವು ಏನಾದ್ರೂ ತಪ್ಪು ಮಾಡಿದೀವಿ ಅಂದ್ರೆ ತೋರಿಸ್ರಿ, ಕಂಪ್ಲೇಂಟ್ ಮಾಡ್ರಿ. ಬಿಟ್ಟು ಸುಮ್ ಸುಮ್ಕೆ ಹೋಗಿ ಆರೋಪ ಮಾಡ್ತೀರಲ್ರಿ. ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇದೆನಾ? ಆ ಅಂಗನವಾಡಿ ಟೀಚರ್ಗಳು ಹೇಳಿದ ಬೇಸ್ ಮೇಲೆ ನಾವು ಸುದ್ದಿ ಮಾಡಿದೀವಿ. ನಾವೇನು ಯಾರು ನಮ್ ನಾವೇ ಹುಟ್ಟಿಸ್ಕೊಂಡು ಹೇಳಿಲ್ಲ. ಆಮೇಲೆ ಇನ್ನೊಂದು, ಪ್ರವೀಣ್ ಕುಮಾರ್ ಅವರೇ ಹೇಳ್ತಾರ, ಒಬ್ಬರು ಸಂಗಟ ಯಾರ ಸಂಗಟ ಮಾತಾಡ್ತಾರ, ರವಾ ಮನುಷ್ಯರ ತಿನ್ನೋದಿಲ್ಲ ಅಂತೇಳಿ. ಹಂಗಾದ್ರೆ ಸಣ್ಣ ಮಕ್ಳು ಹೆಂಗ್ ತಿಂತಾರ್ರಿ ಪ್ರವೀಣ್ ಕುಮಾರ್ ಅವರೇ? ನಮ್ಮ ಮೇಲೆ ಹಲ್ಲೆ ಮಾಡಕ್ ಬರ್ತೀರಿ ನೀವು, ಇಂಥ ಪ್ರಶ್ನೆ ಮಾಡಿದ್ರೆ ಹಲ್ಲೆ ಮಾಡಕ್ ಬರ್ತೀರಿ. ನಿಮ್ಮಂತ ಭ್ರಷ್ಟ ಅಧಿಕಾರಿಗಳಿಗೆ ಈ ಏನು ಭ್ರಷ್ಟಾಚಾರ ಮಾಡ್ತಾ ಇದ್ರಲ್ಲ ನೀವು, ಎಳೆ ಎಳೆಯಾಗಿ ಜನರ ಮುಂದೆ ತಂದೇ ತರುತ್ತೇನೆ. ಪ್ರತಿ ಊರಿಗೂ ಭೇಟಿ ಕೊಡ್ತೇನೆ. ಅತಿ ಶೀಘ್ರದಲ್ಲಿ ಮತ್ತೆ ಸಿಗುತ್ತೇನೆ.
ಸಿಡಿಪಿಒ ಪ್ರವೀಣ್ ಕುಮಾರ್ ಇದೀಗ ಕಾರ್ಗೆ ಅಡ್ಡಗಟ್ಟಿ ಹಲ್ಲೆಗೆ ಯತ್ನ. ಹಾಗಾದ್ರೆ ಪತ್ರಕರ್ತರು ಸಮಾಜದ ಅಂಕುಡೊಂಕುಗಳನ್ನ ತೋರಿಸುವುದೇ ತಪ್ಪಾ? ಪತ್ರಕರ್ತರಿಗೆ ಭದ್ರತೆಯೇ ಇಲ್ವಾ? ಇಂತಹ ಗುಂಡಾ ಅಧಿಕಾರಿಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ನಮ್ಮ ಕೆಲಸ ಮುಂದುವರಿಯುತ್ತೆ. ನಿಮ್ಮಂಥ ಗುಂಡಾ ಅಧಿಕಾರಿಗಳಿಗೆ ನಾವು ಹೆದರೋಲ್ಲ. ನಿಮ್ಮ ಇಲಾಖೆಯ ಮತ್ತಷ್ಟು ಅವ್ಯವಹಾರಗಳು ಮತ್ತೆ ಜನರ ಮುಂದೆ ಬರಲಿವೆ, ಕಾದು ನೋಡಿ.